ಈಗ ಬಂದ್ರವ ಮುದ್ಲಕ್ಷ್ಮಿ, ಸೋಮಪ್ಪ, ಚೆನ್ನಾಗಿದ್ಯಪ್ಪ?
ಹ್ಞೂ ಹ್ಞೂ ಚೆನ್ನಾಗಿವಿ.
ಆತೆ ಎಲ್ಲತ್ತೆ ಎಲ್ಗೋದ್ಲು ಪುಟ್ಟಿ? ತಂದಾಗಿದ್ದಲ್ಲ? ಹ್ಞೂ, ಚೆನ್ನಾಗವಳೆ ಕಣವ. ಗಂಡುವೆ ಅವರು ಎಲ್ಲ ಹೋದ್ರು, ಅದೆಲ್ಲ ಮೈಸೂರ್ಗೋ ಕಣೆ, ಎಲ್ಗೋ ಹೋಗವ್ರೆ. ಅಯ್ಯೋ, ಒಂತ ಮೈಸೂರ್ಗೊಂತೋಗಿದ್ದಾರ? ಅಯ್ಯೋ, ನಾನು ಇವ್ರಿಗೆ ಹೇಳ್ದೆ ಕಣತ್ತೆ, ಹೇಳ್ದೆ ಇವ್ರಿಗೆ, ಬನ್ನಿ ಓದ್ಲಂತೆ ಓದ್ಬಿಡೋದ ಅಂದ್ರೆ ಇವರು ಅಲ್ಲಿ ಇಲ್ಲಿ ಅನ್ಕೊಂಡು ತುತ್ಕೊಂಡು ನಿಂತ್ಕೊಂಡ್ರು. ಈಗ ನೋಡಿ ಹಂಗಾಯ್ತು ಅಂತ. ಅಯ್ಯೋ, ಬತ್ತಾರ ಸುಮ್ಕಿರವ, ಬತ್ತಾರ ಸುಮ್ಕಿರ್, ನಾವಿಲ್ವಾ? ಬತ್ತಾರ ಸುಮ್ಕಿರು.
ಇನ್ನೇನು ಬಾಬಾನುವೇ ಇವಳು ಲಕ್ಷ್ಮಿನೂ ಬಂದಿರಂತೆ.
ಅಂಕರಪ್ಪ, ನೆನೆ ಬಂದಿದ್ರು, ಬಂದು ನೋಡ್ಕೊಂಡು ಹೋದ್ರು.
ಇನ್ನೇನು ಪುಟ್ಟಿಗಂಡ ಇನ್ನೇನಂತೂ ಅಲ್ಲಿ ಕರ್ಕ ಹೋಗಕ್ಕೋ ಇಲ್ಲ ಇಲ್ಲಿ ಇರಲಿ ಅಂತವೋ?
ಈಗ ಸದ್ಯಕ್ಕೆ ಇಲ್ಲೇ ಇರ್ಲಿ ಅಂತಪ್ಪ. ಇವಳನ್ನ ಕೇಳಿದ್ರ ಪುಟ್ಟಿಯ, ಇವಳು ಏನು ಮಾಡ್ರು ಮನ್ಸು ಕೊಡ್ತಾ ಇಲ್ಲ ಹೋಗಕ್ಕೆ. ಅವ್ರ ಅತ್ತೆ ಬಂದು ತಿರ್ಗೊಂಡಿವೆಲ್ಲ ಮಗ ಎತ್ತಾಗ್ಲುವೆ ಅದನ್ನೆಲ್ಲ ಮನ್ಸಲ್ಲಿ ಮಡಿಕೊಬಿಟ್ಟು ನಾನು ಬರೋಕ್ಕೆ ನಾನು ಅಲ್ಲಿಗೆ ಅಂತ ಅಂದ್ಲು. ನಾವಿನ್ನು ಹೋಗು ಹೋಗೋಣಕ್ಕಾಗದಪ್ಪ, ಬಲವಂತ ಮಾಡೋಕ್ಕಾಗದ? ನಾವೇನು ಮಾತಾಡ್ಲಿಲ್ಲ, ಏನಾದ್ರು ಮಾತಾಡ್ಕೊಳ್ಳಿ ಅಂತ. ಆಗ ಅವ್ರವ್ರೆ ಮಾತಾಡ್ಕೊಂಡು ಆಯಿತು, ಯೋಸಿ ದಿವಸ ಇರಲಿ, ಕಾಲ ಕಳೀಲಿ ಅಂದ್ಬಿಟ್ಟು. ನೆನೆ ದಿವಸ ಹಳಿ ಮೈಯವ್ರು ಬಂದಿರಲ್ಲ, ಅವ್ರ ಮುಂದ್ಗಡ್ಲೆ ಯಾರ ತಮ್ಮನ ಬಂದಿತ್ತು, ಹಳಿ ಮೈಯವ್ರ ತಮ್ಮ. ಅವರು ಇವರೆಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹೋದ್ರು. ಹಳಿ ಮೈ ತಮ್ಮ ಬಿಟ್ಬಿಟ್ಟು ಹೋಯ್ತು ಅವ್ರ ಊರಿಗೆ, ಇವ್ರು ಇಲ್ಲೇ ಅವ್ರೆ.
ಇರ್ಲಿ ಸುಮ್ಕಿರಿ, ಎಲ್ಲೋ ಕಾಲ ಕಳಿಲಂತೆ, ಅಲ್ಲೇ ಇರಬೇಕು ಅಂತ ಏನು ಪಾಪ, ಇಲ್ಲಿ ನಿಮ್ಗೂ ತಾನೇ ಯಾರಿದ್ದರು?
ಅಯ್ಯೋ, ಅದಕ್ಕೆ ಕಣಪ್ಪ, ಹೆಂಗುವೆ ಅಚ್ಚುಕಟ್ಟಾಗಿ ಆರಂಭ ಮಾಡ್ಕೊಂಡು ಹೋಲಿ ಅಂತ ನಾವೇ. ನಮ್ಮ ಕೈಲೂ ಆಯ್ಕಿಲ್ಲ, ಈಗ ನಿಮ್ಮ ಅಪ್ಪನ ಕೈಲೂ ಆಯ್ಕಿಲ್ಲ ಕಣ್ ಮಗ. ಮೊದ್ಲಂಗಲ್ಲ ಅವ್ರುವೆ ಅದು ಇದು ಅಂತ ಸುಸ್ತು ಸಂಕಟ ಅಂತಾರೆ. ಹಂಗೆ ಹೊಸ ಮಾರಾಕ್ ಬಿಡೋದ ಅಂತಾನೆ ನೋಡಿದೆ. ಇವರು ಮಾರ್ಸ್ಕೊಡ್ತಾ ಇಲ್ಲ ಪುಟ್ಟಿಗಂಡ. ಇನ್ನು ನಾವು ಇಲ್ಲ ಇವೆಲ್ಲ ಸುಮ್ಕಿರಿ ನೋಡ್ಕೊತೀವಿ ಅಂತವ್ರೆ. ಮಾರ್ಕ ಹೋಲಿ, ಯಾವ ದುಡ್ಡು ಕಾಸು ಕೊಡೋದು ಬೇಡ, ಏನು ಬೇಡ. ನಮ್ಗೆ ಬೇಕಾಗಿರೋದೇನೋ ಒಂದು ಮುದ್ದೆ ಇಟ್ಟಿಕ್ಲಿ ಅಷ್ಟೇ ಕಣಪ್ಪ. ಇನ್ನೇನು ಈಗ ನಮ್ಗೇನು ಗಂಡು ಮಕ್ಳಿದಾವ, ಯಾರು ನೋಡ್ಕೊಂಡರು ಅಂದ್ಬಿಟ್ಟು ಅದಕ್ಕೆ ನಾವೇ ಈಗ ನಮ್ಮ ಜೀವನಕ್ಕಿಂತ ನಮ್ಮ ಮಕ್ಳ ಭವಿಷ್ಯನೇ ಹೆಚ್ಚು ಅಪ್ಪ. ನಮ್ಮ ನೋಡ್ಕೊಳ್ಳಿ ಅನ್ನೋ ಸ್ವಾರ್ಥ ಬುದ್ಧಿನೂ ಇಲ್ಲ. ಅವ್ರೆ ಯಾಕೋ ಮನ್ಸು ಕೊಡ್ತಾ ಇಲ್ಲ. ಅದಕ್ಕೆ ಸುಮ್ಮನೆ ಸುಮ್ಮನೆ ಅದು. ಅಯ್ಯೋ ಬುದತ್ತೆ, ಇಲ್ಲೇ ಇಲ್ಲಂತೆ. ಅಲ್ಲ, ಹೌದು, ತರಿಯಾದವಳು ಬರ್ಬೇಕು ತಾನೆ, ಬಂದು ನೋಡಿದ ನೋದಲ್ಲ ಮಗಿನ. ಪಾಪ ಮಗಿನ ನೋದ್ಕೊಂಡು ಪುತ್ತಿ ನೋದ್ಕೊಂಡು ಹೋಗ್ಬೇಕು ತಾನೆ. ಅವಳು ಅಂತ ಕಬ್ಲಿ ಅತ್ತೆ, ಅವಳು ಬಾಳ ಕಬ್ಲಿ ಕತ್ ಬಿಡಿ. ಏನ್ ಮಾಡಿಯವ ಇನ್ನೇನ್ ಮಾಡಿಯೇ? ಮಗಿನ ಕರ್ಕ ಬರೀರವ. ಅಯ್ಯೋ, ನನಂಗ ಅಂದೆ ಮಗಿನ ಕರ್ಕ ಹೋಗದ ಅಂದ್ರೆ ಬಾದಕಂತೆ, ಬಾ ವಾಪತ್ ಬರ್ಬೇಕಲ್ಲ ಅಂತ ಅಂದ್ರು. ಸರಿ, ಅಪ್ರೂಪ್ ತಗೊಂಡ್ ಬಂದು ಹಂಗೆ ಹೋದಿರ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಹೋಗಿರು ಸುಮ್ಕಿರ್ ನಾಳಿಕೆ. ಅಯ್ಯೋ, ನನಂಗ ಅಂದೆ, ಅವರು ಏನ್ ಮಾಡಿದ್ರು ಕಲ್ತಕ್ಕಿಲ್ಲ ಕಣ್ರಿ, ತುಮ್ನೀರಿ, ಉಣ್ಕೊಂಡ್ ತಿನ್ಕೊಂಡ್ ಬರಕಾಯ್ತದೆ. ಕೋಳಿ ಕುಯ್ಸ್ಕೊಂಡು ನಾಟಿ ಕೋಳಿಗಳು ತಾಕವ್ರೆ ಅವ್ರ ಮನೆ, ಕುಯ್ಸ್ಕೊಂಡು ಉಣ್ಕೊಂಡು ಹೋಗಕ್ಕ ಬರಕಾಯ್ತದೆ. ಮಗಿನೂ ಕಕ್ಕತ್ತೀನಿ ಅಂದ್ರೆ ಬ್ಯಾದಕತೆ ಬಾ ಅಂದ್ಬಿಟ್ಟು ಕರ್ಕ ಬಂದ್ಬಿಟ್ರು ಕಣತೆ. ನೀವು ತರಿಯ, ಇವ್ರು ಹೇಳತ್ತೆ ನೀವೇ ಅದಕ್ಕಪ್ಪ.
ಇವಳು ಇವಳು ಮಾತಾಡ್ತಾಳೆ ಅಂದ್ಬಿಟ್ಟು ನೀವು ಹಂಗೆ ಅಂತೀರಲ್ಲ.
ಅಯ್ಯೋ, ಏನ್ ಮಾತಾಡೋದು ಸುಮ್ಕಿರಪ್ಪ. ಮನ್ಸಲ್ಲಿ ಏನು ಕಲ್ಮಾಸ ಮಡಿಕಲ್ದಾನೆ ಮಾತಾಡ್ತದೆ ಪಾಪ ಮಗಿನಂಗೆ. ಕುಯ್ಸ್ಕೊಳ ಸುಮ್ಕಿರ, ಕುಯ್ಯಕ್ಕಾಯ್ತದೆ ಕೋಳಿಯ? ಕೋಳಿ ಸಾರು ಮಾಡಕೈತೆ, ಸುಮ್ಕಿರು ಬರ್ಲಿ.
ಬರ್ಲಿ ತಾಡ್ ಪುಟ್ಟಿ. ಸರಿ ಆಯ್ತು ಮಾದ್ರತೆ, ಉಂದ್ಬಿಟ್ಟು ಹೋಯ್ತೀನಿ. ಹೊಟ್ಟೆಗೆ ಉಣ್ಣಕ್ಕೆ ಯಾರು ನಾಚ್ಕೊಂಡರತೆ ಹೇಳತ್ತೆ ನೀನೇ. ಯಾಕೆ ಮಗಳೇ ನಾಚ್ಕೊಂಡು ಹೊಟ್ಕೊಳಕ್ಕೆ? ನಾಚ್ಕೋಬೇಡ್ದಕ್ಕ, ಸುಮ್ಕಿರು. ಓ ಮುದ್ಲಕ್ಷ್ಮಕ್ಕೆ ಚೆನ್ನಾಗಿದ್ದೀರಾ? ಹ್ಞೂ ಕನ್ನವ ಪುಟ್ಟಿ, ನಾನು ತಂದಾಗಿವ್ನಿ, ನೀನ್ ತಂದಾಗಿದ್ದೀಯಾ? ಓ ತನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವ್ ನೀ. ನೀವು ಹೆಂಗಿದ್ದೀರಿ ಸೋಮಪ್ಪ? ಚೆನ್ನಾಗಿದ್ದೀರಾ? ಬನ್ನಿ ಬನ್ನಿ ಕುತ್ಕೊಳ್ಳಿ. ಓಲಲ್ಲಿ ಕೆಳ ಕುತ್ಕೊಳ್ಳಿ. ಏ ಕುತ್ಕೊಳ್ಳಿ ಕುತ್ಕೊಳ್ಳಿ ಬಿಡಿ, ಕುತ್ಕೊಳ್ಳಿ ಬಿಡಿ, ಇರಲಿ.
ಎಷ್ಟೊತ್ತಾಯ್ತು ಬಂದಿ ನೀವು? ನಾವು ತುಮಾರು ಹೊತ್ತಾಯ್ತು ಕಣವ. ಎಲ್ಗವ ಹೋಗಿದ್ರಿ? ಹೊಸಿ ಕೆಲಸ ಇತ್ತು, ಅದಕ್ಕೆ ಸಿಟಿಗೆ ಹೋಗಿದ್ದು. ಅಯ್ಯೋ ನಾವು ತುಮ್ನೆ, ಅಯ್ಯೋ ಇನ್ನು ಬಂದರೆ ಇಲ್ವೋ ಅಂತಿದ್ದ ಕಣವ.
ಊಟ ಮಾಡಿ ನಡೀರಿ. ಈ ಕೊಡಲೆ ಊಟವ.
ಬಾತ್ಕೆ ಬನ್ನಿ, ಕೈ ತೊಳ್ಕೊಳ್ಳಿ ಅಣ್ಣ ಪಣ. ಅಯ್ಯೋ ಬಾತ ಕಣವ, ನಾನು ಬರ್ಬೇಕಾದ್ರೆ ಉಪ್ಪಿಟ್ಟು ಮಾಡ್ಬಿಟ್ಟು ಮಗಿಗೆ ತಿಂದ್ಬಿಟ್ಟು ನಾನು ತಿನ್ಬಿಟ್ಟು ಇವ್ರಿಗೂ ತಿಂತೆ, ಇವ್ರಿಗೂ ಹಾಕೋತೆ ತಿಂದ್ರು. ತಿನ್ಬಿಟ್ಟು ಬಂದಕ ತುಮ್ನೀರು ಆಮೇಲೆ ಕೋಲಿ ತರ ಮಾಡ್ತೀರಲ್ಲ ಹಾಗೆ ಉಂತೀನಿ. <laughs> ಆಯ್ತು ಅದಕ್ಕೆ ಆಯ್ತು.
ಏ, ನೋಡು, ಕೋಳಿಯ ಹಿಡ್ಕೊ ಕುಯ್ಕೊಳತ್ತಾಗೆ. ಸುಮ್ಕಿರಿ ನೀವು. ಇವಳು ಅಂತಾಳೆ ಅಂದ್ಬಿಟ್ಟು ನೀವು ನೀವ್ರಿ ನೀವು ಕುತ್ಕೊಳ್ಳಿ, ಬನ್ನಿ ತಗೆ, ಕುತ್ಕೊಳ್ಳಿ, ಕೆಳಗೆ ಹೋಗಿ.
ಕೂತ್ಕೊಳ್ಳಿ, ಕಾಪಿ ಮಾಡ್ಕೊ ಬರ್ತೀನಿ, ಹಂಗೆ ಬಿಸಿನೀರು ಮಾಡ್ತೀನಿ ಕೋಳಿಗೆ. ಅಯ್ಯೋ ಇನ್ನೊಂದ್ ತತ್ತಿ ಪುತ್ತಿ ಬುತ್ ಪುತ್ ಪಾಪ ಎಲ್ಲೂ ಹೋಗ್ಬೇದಿ. ಅವೆನ್ನು ಒತ್ತಿ ಕತ್ತ ಪತ್ತಿದದ ನಾವು ನೋದಿವಿ, ಅವಳು ಎತ್ತು ಕತ್ತ ಪತ್ತವಳೆ ಅನ್ಬಿಟ್ಟು ಹಂಗೆ ಎಲ್ಲವ ಪಾಪ ಒತ್ತೆ ಉತ್ತರ ನೀವು ಇನ್ನೊಂದ್ ತತ್ತಿ ಹಂಗೆ ಪುತ್ ಪುತ್ ಕಿತ್ಪುತ್ ಹೋಗ್ಬೇಡಿ.
ಇಲ್ಲ ಇಲ್ಲ, ಇನ್ನೆಲ್ಲಿ ಹೋಗಾರೆ ಹೋಗಿಲ್ಲಕನ್, ಸುಮ್ಕಿರಿ. ಇನ್ನು ಎಲ್ಗ್ ಹೋಗನಕ, ಎಲ್ಲಿ ಹೋಗಿಲ್ಲಕನ.
ಅದಕ್ಕೆ ಹೇಳ್ತಾ ಇರೋದು ಪಾಪ ಕತ್ತಪತ್ತಿ ಮಗಿನ ತಾಕವಲೆ ಕತ್ತಪತ್ತವಳೆ ಆಗ್ಲಿಂದನೂ ಒಂಚೂರು ನೆಮ್ಮದಿಯಾಗಿ ನೋಡ್ಕಲಿ.
ಹ್ಞೂ, ನೋಡ್ಕತೀನಿ. ಇನ್ನೇನು ಬಾಬಾ, ಚೆನ್ನಾಗಿದ್ದೀರಾ? ನಮ್ದೇನು ಚಂದ. ಬನ್ನಿ ಊರಿಗೆ ಪುಟ್ಟಿ ಕರ್ಕೊಂಡು.
ಬಂದ್ಬೇಕು ಯಾವಾಗಲೂ. ಪುತ್ತಿ ಕರ್ಕ ಬಂದಿಲ್ಲ ನೀವು, ನಮ್ಮ ಮನೆಗೆ ಬಂದಿಲ್ಲ ಅಂದ್ರೆ ಇನ್ನೊಂದ್ ತತ್ತಿ ಬರಕಿಲ್ಲ.
ಹ್ಞೂ, ಬತ್ತಿ ಬತ್ತಿ ಸುಮ್ಕಿರಕ, ಬತ್ತೀವಿ.
ಬರ್ಬೇಕು ಒಂದಿತ್ತ ಉಳ್ಕೊಂಡು ಒಬ್ಬಿಟ್ಟು ಏನೇನೋ ಮಾಡ್ತೀವಿ ಬಾದ್ನತ್ರ ಗಿದ್ನತ್ರ ಉಣ್ಕೊಂಡ್ ತಿನ್ಕೊಂಡ್ ಬರ್ಬೇಕು ಸರಿಯಾ?
ಹ್ಞೂ, ಆಯ್ತು ಆಯ್ತು, ಬತ್ತೀವಿ ಸುಮ್ಕಿರಿ. ಈಗ ನಾಟಿ ಕೋಳಿ ಸಾರು ಮಾಡ್ತೀವಿ, ನೀವು ಊಟ ಮಾಡ್ಕೊಂಡೆ ಹೋಗ್ಬೇಕು. ಇಲ್ಲ ಅಂದ್ರೆ ಬೇಜಾರಾಯ್ತದೆ ನನಗೆ. ಏ ಎಂತ ನಾಟಿ ಕೋಳಿ ಸಾರ, ಸುಮ್ಕಿರಿ, ಬೇಡಕತೆ. ಯಾವ ಹೋಗ್ಬೇಕು, ಮುಗಿನ ಬಿಟ್ಬಿಟ್ಟು ಬಂದ್ಬಿಟ್ಟಿವಿ.
ಅಲ್ಲ ನೀವು ಸರಿ ಬಿಡಿ, ಕರ್ಕ ಬರೋದಲ್ವಪ್ಪ. ಅದಕ್ಕಪ್ಪ ಮಗಿನ ಅವಳು ಲಕ್ಷ್ಮಿನ ಒಯ್ಕೊಂಡ ಅಲ್ಲೇ ಬಿಟ್ಬಿಟ್ಟು ಬಂದವಳೆ, ನೀವು ಯಾರ್ತ ಬಿಟ್ಬಿಟ್ಟು ಬಂದ್ರಿ?
ಏ ಅವು ಅದಲ್ಲ, ಅವು ಅಂತ ಬಿಟ್ಬಿಟ್ಟು ಬಂದು.
ಚೆನ್ನಾಗಿದ್ದದಪ್ಪ. ನಿಮ್ಮ ಅಪ್ಪ ಎಲ್ಲಿದ್ದದು?
ನನ್ನ ತಂಗಿ ಮನೇಲಿ ಇರೋದು.
ಅಲ್ಲ ಅಲ್ಲೇ ಸೇರ್ಕೊಂಡಿದ್ದದ, ಇಲ್ಲಿ ಬಂದಿಲ್ವಾ?
ಬರ್ದಲ್ಲಿ ಇರ್ಲ ಹಾಕಿ.
ನೀನ್ ಮಾತಾಡ್ಸಕ್ಕಿಲ್ಲ ಮೊದ್ಲಕ್ಷ್ಮಿ. ಅಲ್ಲ ಕಣತ್ತೆ, ಹೇಳ್ತೀರಲ್ಲ ನೀವು ಬೇಜಾರಾದ್ರೆ ಬೇಕಾದ್ರೆ ಉಗ್ಗಿರಿ, ಉಗ್ಗುತ್ಕತೀನಿ. ಏನೂ ಇಲ್ಲ ಎಂತೂ ಇಲ್ಲ. ನಾನೇನಾರ ಬೋದಿದನ? ನಾನೇನಾರ ಬೋದಿ ದಗ್ಲ ಮಾಡಿದನ? ನಾನು ಅವತ್ತು ಹೋಯ್ತಿದ್ದ ಬೀದಿಲಿ, ಅದಕ್ಕೆಯ ಮಾವ ಬನ್ನಿ ಉಣ್ಣಿ ಅಂತ ಕಾದ್ರೆ, ಊಟ ಉಣ್ಣಿ ಬನ್ನಿ ಮಾವ, ಅದ್ಗೆ ಮದಿವ್ನಿ ಬನ್ನಿ ಉಣ್ಣಿ ಅಂದ್ರೆ, ಹೋಗವ ಹೋಗವ ತಾಕು ಅಂತ ನಾನೇನು ಮಾಡಿದಾನ ನಮ್ಮ ಮಾವನ್ಗೆ? ಹೇಳತ್ತ ನೀನೇ. ಅಯ್ಯೋವ ವಯಸ್ಸಾಗದೆ ಅವ್ರಿಗೆ, ಏನಾರು ಮಾತಾಡ್ಕೊಳ್ಳಿ, ಸುಮ್ಕಿರು ಸುಮ್ಕಿರವ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ಅಲ್ಲ ಕಣತ್ತೆ, ಅವ್ರಿಗೆ ವಯಸ್ಸಾಗ್ಲಿ ಅನ್ಬಿಟ್ಟು ಏನಾರು ನಾನು ಹೇಳಿದಾನ? ಹೇಳಿ, ವಯಸ್ಸಾಗ್ಲಿ ನಮ್ಮ ಮಾವನ್ಗೆ ಅಂತ ಹೇಳಿದಾನ? ವಯಸ್ಸಾಗ್ಬಿಟ್ರೆ ಹಂಗೆ ಆಡ್ಬೇಕು ಅಂತ ಇದ್ದದ? ನಾನು ಏನಾರು ವಯಸ್ಸಾಗ್ಲಿ ಅಂತ ಶಾಪ ಕೊಟ್ಟಿದ್ದಾನ?
ಏ ಸುಮ್ ಕೂತ್ಕೊತಾಗ, ಏನೇನೋ ಮಾತಾಡ.
ಹಿಂಗೆ ಏನು ಮಾತಾಡಕ್ ಬುದಕಿಲ್ಲ ಎಲ್ಲೂ ನನಗೆ. ತುಂಬ ಕುತ್ಕೊ ತುಂಬ ಕುತ್ಕೊ ಅನ್ನೋದು. ನಾನು ಮಾತಾಡ್ ಬೇದತ್ತೆ, ನಾನು ತಪ್ಪು ಮಾತಾಡ್ತಾ ಇದ್ದಾನತ್ತೆ. ಅಯ್ಯೋ ಇಲ್ಲ ಕಣವ, ಅಯ್ಯ ಸುಮ್ಕಿರ್ ಸೋಮಪ್ಪ, ಯಾರು ಕುಟ್ ಮಾತಾಡೋದು? ನಮ್ ಕುಡ್ತಾನೆ ಮಾತಾಡೋ. ಸುಮ್ಕಿರ್, ಮಾತಾಡ್ತಾಳಲ್ಲ, ಏನ್ ತಪ್ಪ ಮಾತಾಡ್ತಾ ಇದ್ದಾಳ? ಅಲ್ಲ ಪಾಪ, ವೇಣು ಕರ್ದಾಗ ನಿಮ್ಮ ಅಪ್ಪ ಬರ್ಬೇಕು ತಾನೆ? ಬಂದು ಉಣ್ಕ ತಿನ್ಕೊಂಡು ಹೋಗ್ಬೇಕು. ಏನ್ ತಪ್ಪಿದದ ಅವಳ್ದು?
ನಮ್ಮ ಯಾಕೆ ಕರಿಬೇಕತ್ತೆ? ಎಷ್ಟು ಸತಿ ಹೇಳಿನಿ ಗೊತ್ತಾ ಇವಳಿಗೆ, ಕರಿಬೇಡ ಕರಿಬೇಡ ಅಂತ.
ಏನಿಲ್ಲ ಎಂತಿಲ್ಲ, ಸಣ್ಣ ಪುಟ್ಟ ವಿಷಯಕ್ಕೆ ದನ ಮೇಯಿಸ್ಬೇಕಾಯ್ತದೆ ಅನ್ಕೊಂಡು ಹೋಗಿ ಮಗಳ ಮನಸ್ಸು ಕಣ್ಣವನೇ. ಇರ್ಲಿ ಬಿಡಿ, ಅದಕ್ಕೆ ತಲೆಗೆಡ್ಸ್ಕೋಬೇಕು. ಅದಕ್ಕೆ ಹೇಳ್ತೀನಿ ಹುಡುಗ, ಕರೀಲು ಬೇಡ, ಮಾತಾಡೋ ಬೇಡ, ಸುಮ್ಕಿರು ಅಂತ. ಹೋಯ್ತಾ ಬತ್ತವ ತಿರ್ಗಾಡಾಗೆಲ್ಲ ಕರಿತಾಳೆ, ಉಗಿಸ್ಕೊತಾಳೆ, ನಾವೇನು ಮಾಡೋಕ್ಕಾದದ್ದು?
ಏನೋ ಅವಳು ಧರ್ಮ ಕರಿತಾಳೆಪ್ಪ, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಸುಮ್ಮನಿರು.
ಇರ್ಲಿ ಸುಮ್ಕಿರಾಕ, ಏನೋ ನಿನ್ನ ಧರ್ಮ ಇರ್ ನಿನ್ನ ಮಕ್ಳು ಕಾಪಾಡ್ತದೆ. ಕಂಡ ಕರ್ದಿ ಊಟ ಗಿಟ ಕಿಕ್ಕು.
ಅಯ್ಯೋ, ಉನ್ನಕ್ಕಿಲ್ವಲ್ಲ, ನಾನು ಏನಪ್ಪ ಮದನೆ? ನಾನು ಅದ್ಗೆ ಮಾಡ್ತೀನಿ ಮಾವನ್ಗೆ ಅನ್ಬಿಟ್ಟು ಡೈಲಿ ತಂಗ್ಲಿ ತೊಂದಿ ಉಂದಿ ತಾಕಾಗ್ಬಿಟ್ಟದೆ. ನಮ್ಮ ಮಾವ ಇವತ್ತು ಬಂದದೇನೋ ನಾಳೆಗೆ ಬಂದದೇನೋ ಅಂತ ಮಾದಿ ಮಾದಿ ಊಟ ದಂಡ ಆಯ್ತದೆ ಅನ್ಬಿಟ್ಟು ತಂಗ್ಲ ಉಂದಿ ಉಂದಿ ತಾಕಾಗ್ಬಿಟ್ಟದೆ ನನಗೆ ಕಣಪ್ಪ. ಏನ್ ಮಾಡೋದಪ್ಪ? ಅಲ್ಲ ಕಣವ, ಹೋಗ ಹೆಚ್ಚು ಕಮ್ಮಿ ವರ್ಷ ಆಯ್ತಲ್ಲ, ವರ್ಷದಿಂದನೂ ತಂಗ್ಳ ಅಡ್ಗೆ ಉಣ್ಕೊ ಕೂತಿದೀಯಾ? ಇದ ಹೇಳ್ತಾ ಇರೋದು ಕಣತ್ತೆ ನಾನು. ಅಯ್ಯೋ, ಇನ್ನು ಬಂದು ಕೇಳ್ದಾಗ ಊಟ ಇಲ್ಲ ಅಂದ್ರೆ ಬೇಜಾರು ಮಾಡ್ಕೊಂಡದ ಅನ್ಬಿಟ್ಟು ನಮ್ಮ ಮಾವನ ಬದ್ಲು ಗದ್ಗೆ ಮಾಡೋದು, ತಂಗ್ಳು ಉಣ್ಣೋದು, ನಾನು ತಂಗ್ಳು ಊಟ ಉಣ್ಣೋದು, ಹಿಂಗೆ ಮಾಡ್ಕೊ ಬರ್ತೀನಿ. ಇವಾಗ ಮಾಡಕ್ ಹೋಗ್ಬೇಡ ಮಗ. ನೋಡು, ಒಂದೇನು ಒಂದು ಲೋಟ ತಕ್ಷಣ ನೀರು ಮಡ್ಗೋರೆ, ಒಂಚೂರು ಹಸಿಟ್ಟು ಹೋದ್ರೆ ಹಿಟ್ಟಾಯ್ತದೆ. ಹಿಟ್ಟಾದ ಆಗ್ಲೇ ಮಾಡ್ಕೊಡ್ಬೋದಪ್ಪ ಗಂಟೆಲಿ. ನೀನ್ ಯಾಕೆ ತಂಗ್ಲಿಟ್ಟುಂಡಿಯೇ ಸೋಮಪ್ಪ ಹಿಂಗಂತಾಳೆ.
ಅಯ್ಯೋ, ಎಷ್ಟು ಬಡ್ಕೊಂಡ್ರು ಅಷ್ಟೇ ಸುಮ್ಕಿರಿ ಇವಳಿಗೆ. ನಾನು ಹಂಗೆ ಅಂದೆ, ಬಂದಾಗ ಅಡ್ಗೆ ಬಿಸಿದೆ ಮಾಡ್ಕೊಡುವೆ, ಏನು ಇಲ್ಲಿ ಕೊಡೋದನು ಅಂದರೆ ಕೇಳದೆ ಒಳ್ಳು ಮಾಡ್ದಾಗೆಲ್ಲ ಒಬ್ರಿಗೆ ಊಟ ಆಗಷ್ಟು ಮಾಡ್ತಾಳೆ, ತಗ್ಲ ತಿಂತಾಳೆ. ಏನಾದ್ರು ತಿನ್ಲಿ ಹಂಗ ಸುಮ್ಕಿವ್ನಿ.
ಅಲ್ಲ ಕಣತ್ತೆ, ಹೇಳತ್ತೆ ನೀವೇ. ಈಗ ನಮ್ಮ ಮಾವ ಬಂದ್ಬಿಟ್ಟು ಊಟ ಕೇಳ್ತದೆ, ಇಕ್ಕೋದ್ನಿಲ್ಲ ಅಂದಾಗ ಏನಂದರು? ತೊತೆ ಊಟ ಇಕ್ನಿಲ್ವಂತೆ ಪಾಪ, ಹಿಂಗೇನಕ್ಕಿಲ್ವಾ ದೂದ್ ಕಲ್ಲನ್ನತ್ತೆ ನಾನು. ಹೇಳತ್ತೆ ನೀನೇ. ಅಯ್ಯೋ ಆಯ್ತು ಬಿಡವ, ಆಯ್ತು, ಹಂಗೆ ಮಾಡಬೇಡ. ಹೆಂಗೆ ಗೊತ್ತಾದ ಹೇಳ್ತೀನಿ ಕೇಳು. ಯಾಕೆ ವರ್ಷ ಪೂರ್ತಿ ತಂಗ್ಲ ಹಾಕೊಂಡಿಯೇ? ಈಗ ನಿಮ್ಗೆ ಆಗಷ್ಟು ಮಾಡ್ಕೊ ಬತ್ತಾ. ಅದೆಷ್ಟೊತ್ತಾದದು ಒಂದು ಮುದ್ದೆ ಇಡ್ತೀರಿ ಕೊಡೋದು, ಒಂದು ಮುದ್ದೆ ಇಡ್ತಿರ್ಬಿಟ್ಟು ಸಾರ್ಗಿರ್ತದಲ್ಲ, ಈಗ ಕೊಡು ಉಣ್ಕತ್ತದೆ. ಅಯ್ಯೋ, ಹಂಗೂ ಮಾಡ್ಬೋದಲ್ವಾ? ನಂಗೆ ಗೊತ್ತೇ ಆಗ್ಲಿಲ್ಲ. ಸಿಕ್ಕಿಲ್ಲ, ಇನ್ಮೇಲೆ ಹಂಗೆ ಮಾಡು ನೀನು. ತಂಗ್ಲ ಹಾಕೊಂಡು ಉಂಡಿ ಯಾಕೆ ಕಾಯಿಲ ಬಿಟ್ಟಿದ್ಯಲ್ವ? ಅಯ್ಯೋ, ಹೊತ್ತಿಂದನೂ ತಂಗ್ಲಿಟ್ಟು ತಂಗ್ಲನ್ನ ಉಂಡಿ ಉಂಡಿ ಹಿಂಗಾಗಿವ್ನಿ. ಏನ್ ಮಾಡೋದತ್ತೆ? ಅಲ್ಲ ಕಣಪ್ಪ, ಇಂಥ ಸೊಸೆ ಕೈಲಿ ಮಾಡ್ಸ್ಕೊ ಉಣ್ಣಕ್ಕಾಕಿಲ್ವ ನಿಮ್ಮ ಅಪ್ಪನ್ಗೆ?
ಅಯ್ಯೋವ, ಅವ್ರಿಗೆ ಬಡ್ಡೆಯವಕ್ಕೆ ನಿಯತ್ ಬೇಡವಾ? ಸುಮ್ಕಿರಿ. ನಮ್ಮ ಅಪ್ಪನಿಗೆ ನಿಯತ್ ಅನ್ನೋದಿಲ್ಲ ಕತೆ. ಬರೀ ದನ ಮೇಯಿಸ್ಬೇಕಲ್ಲ ಅಂದ್ಬಿಟ್ಟು ಇವ್ನಿಗೆ ಉದ್ಧಾರ ಮಾಡ್ಬೇಕಾಯ್ತದೆ ಅನ್ಕೊಂಡು ಮಗಳ ಮನೆಗೆ ಹೋಗಿ ಸೇರ್ಕೊಂಡವನೆ. ಅವಳು ನಾ ಕಾರ್ ತೆಗೆದ್ಬಿಟ್ಟವಳೆ.
ಅದೇನೋ ಕಾಣಪ್ಪ, ಅವ್ರಿಗೆ ಚಂದ ಅನ್ಸ್ಬೋದು.
ಸರಿ ನೋಡೋಗೆ ಅಲ್ಲಿ ನೀರ್ ಗೀರ ಮಡಿದಲ್ಲಿ ನೋಡಿ, ಇಡ್ಕತೀನಿ ಕೋಳಿ. ಏ ಸುಮ್ಕಿರಿ, ಬೇಡಕತೆ.
ಹ್ಞೂ, ಹಂಗೆ ಕಳ್ಸಕ್ಕದಪ್ಪ. ಸುಮ್ಕಿರಿ, ಏನ್ ನೀವೇ ಉಣ್ಕತ್ತೀರ, ನಾ ಉಣಕ್ಕಿಲ್ವಾ? ಏ ತುಮ್ನಿರಿ, ಬೇಜಾರ್ ಮಾಡ್ಕತ್ತಾರೆ, ಊಟ ಮಾಡ್ಕೊಂಡು ಹೋಗಕ್ಕಾಯ್ತದೆ. ಇದಕ್ಕೆ ಹಿಂಗದೀರಿ?
ಹ್ಞೂ ಸರಿ ಬಿಡವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.